Audio Jungle. Audio Jungle.
ಶಾಲೆಗಳೇ ಜೀವಂತ ದೇವಾಲಯ: ಮಾರುತಿ ಹುಜರಾತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸೇಡಂ. ಕಲಬುರ್ಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಲ್ಕಾಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹುಬ್ಬಳ್ಳಿಯ ಯೂತ್ ಫಾರ್ ಸೇವಾ ಸಂಸ್ಥೆ ವತಿಯಿಂದ 256 ಮಕ್ಕಳಿಗೆ ಉಚಿತವಾಗಿ ಶಾಲಾ ಬ್ಯಾಗ್ ಮತ್ತು ಶೈಕ್ಷಣಿಕ ಪರಿಕರಗಳ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸೇಡಂನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಾರುತಿ ಹುಜರಾತಿ ಅವರು ಮಾತನಾಡಿ, ಮಕ್ಕಳೇ ದೇವರುಗಳು, ಶಾಲೆಗಳೇ ಜೀವಂತ ದೇವಾಲಯ, ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಣ ಅತಿ ಮಹತ್ತರವಾದದ್ದು, ವಿದ್ಯಾರ್ಥಿಗಳ ಜೀವನ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಅಮೂಲ್ಯವಾದುದು, ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಪ್ರತಿಬಿಂಬಿಸುವಂತೆ ಶಿಕ್ಷಣ ನೀಡಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಬಿಆರ್ಪಿಗಳಾದ ಶಿವಕುಮಾರ್, ಸಿಆರ್ಪಿಗಳಾದ ಬಂಡೆಪ್ಪ, ಕಾಶಿನಾಥ್, ಎಪಿಎಫ್ ತಾಲೂಕು ಸಂಯೋಜಕರಾದ ಗಂಗಾಧರ್ ಸ್ವಾಮಿ, ಊರಿನ ಹಿರಿಯರಾದ ಶಂಕರಗೌಡ ಪಾಟೀಲ್, ವೆಂಕಟರೆಡ್ಡಿ, ಬಸರೆಡ್ಡಿ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ನವದ್ ರೆಡ್ಡಿ, ವಿಜಯಕುಮಾರ್, ವೆಂಕಟಪ್ಪ, ಸಾಮವೇಲ್, SKDRDPಯ ರಾಚಪ್ಪ ಅವರು ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯ ಗುರುಗಳಾದ ದೇವರಾಜ್ ಕೋರಿ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಕಿ ಶ್ರೀಮತಿ ಪ್ರತಿಮಾ ನಿರೂಪಿಸಿದರು. ಮೊಗಲಪ್ಪ ಸ್ವಾಗತಿಸಿದರು. ದೇವರಾಜ್ ಅವರು ವಂದಿಸಿದರು. ವರದಿ ಶರಣಯ್ಯ ಮಠಪತಿ.
ಡಾಕ್ಟರ್ ಬಾಬಾ ಸಾಹೇಬ್ ಏನ್ ಹೇಳಿದ್ರು ಅಂತಂದ್ರೆ, ನೀವು ಹರಕು ಬಟ್ಟೆಯನ್ನಾದ್ರೂ ತೊಡ್ರಿ, ನಿಮ್ಮ ಮೈ ಮೇಲೆ ಹರಕು ಬಟ್ಟೆ ಇದ್ರೂ ಕೂಡ ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ನಿಮ್ ಕೈಯಲ್ಲಿ ಏನಿರ್ಬೇಕು? ವೆರಿ ಗುಡ್, ನಿಮ್ ಕೈಯಲ್ಲಿ ಪುಸ್ತಕ ಇರ್ಬೇಕು. ಪುಸ್ತಕದ ಜ್ಞಾನ ಮಸ್ತಿಷ್ಕಕ್ಕೆ ಇಳಿತು ಅಂತಂದ್ರೆ ಅವನು ಏನಾಗ್ತಾನೆ? ದೊಡ್ಡ ವ್ಯಕ್ತಿ ಆಗ್ತಾನೆ, ದೊಡ್ಡ ಜ್ಞಾನಿ ಆಗ್ತಾನೆ ಅನ್ನುವಂಥ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಪ್ರತಿ ಗ್ರಾಮದಲ್ಲಿಯೂ ಕೂಡ ನೀವು 10 ದೇವಾಲಯಗಳನ್ನ ಕಟ್ಟೋದಕ್ಕಿಂತ ಒಂದೇ ಒಂದು ಶಾಲೆಯನ್ನ ನಿರ್ಮಾಣ ಮಾಡ್ರಿ ಅಂತ ಹೇಳ್ತಾರೆ ಅವರು. ಶಾಲೆ ಜೀವಂತ ದೇವರುಗಳ ಒಂದು ಆಲಯ, ಜೀವಂತ ದೇವಾಲಯಗಳ ಆಲಯ. ನಿಜವಾಗ್ಲೂ ಕೂಡ ನಾವು ಶಾಲೆಯಲ್ಲಿ ಎಂಟ್ರಿ ಆಗ್ಬೇಕಾದ್ರೇನೆ ನಾವು ಅದಕ್ಕೆ ನಮಸ್ಕಾರ ಮಾಡಿ ಒಳಗಡೆ ಹೋಗ್ಬೇಕು. ಇದು ನಮಗೆ ಭವಿಷ್ಯತ್ತನ್ನ ನಿರ್ಮಾಣ ಮಾಡಿಕೊಡುವಂತಹ ಒಂದು ಜೀವಂತ ದೇವಾಲಯ. ನೀವು ಜೀವಂತ ದೇವರುಗಳು. ನೀವು. ನಮ್ಮೆಲ್ಲಾ ಶಿಕ್ಷಕರು, ಅರ್ಚಕರು, ಪೂಜಾರಿಗಳು.